ನಿಜ, ಈ ದೇವರ ನಾಡಲ್ಲಿ ಆದಂತಹ ಒಂದೊಂದು ಅವಾಂತರವೂ ಕೂಡ ನಿಜಕ್ಕೂ ದಂಗಾಗ್ಸತ್ತೆ. ಇಲ್ಲಿ ದೇವರಿಗೂ ಗಂಡಾಂತರ ಬಂದಿದೆ. ಭೀಕರ ಭೂಕುಸಿತಕ್ಕೆ ದೇಗುಲಗಳು ಸರ್ವನಾಶ ಆಗಿದೆ. ಪ್ರಳಯಾರ್ಭಟಕ್ಕೆ ಶಿವನ ದೇವಾಲಯ ಧ್ವಂಸ. ಕೇರಳದ ತೋರಲ್ಮಲೈ ಗ್ರಾಮದ ದೇಗುಲ ಅದು ನಾಶ ಆಗಿದೆ. ತೋರಲ್ಮಲೈನ ಹೃದಯ ಭಾಗದಲ್ಲಿದ್ದಂತಹ ದೇಗುಲ ಅದು. ಆ ಶಿವನ ದೇವಾಲಯ ಧ್ವಂಸ ಆಗಿ ಅಲ್ಲೊಂದು ದೇವಾಲಯ ಇತ್ತು ಅಂತನ್ನೋದಕ್ಕೆ ಕೆಲ ಕುರುಹುಗಳು ಮಾತ್ರ ಪತ್ತೆಯಾಗಿದೆ. ಈ ಭಾಗದ ಎಲ್ಲ ಜಾಗ ನೋಡಿದ್ರು ನಮ್ಗೆ ಅಲ್ಲಿ ಕಾಣಿಸೋದು ಅದೇ. ಅಲ್ಲಲ್ಲಿ ಕೆಲವು ಕುರುಹುಗಳು ಇರುತ್ತೆ. ಇಲ್ಲೊಂದು ಮನೆ ಇತ್ತು, ಇಲ್ಲೊಂದು ದೇಗುಲ ಇತ್ತು, ಇಲ್ಲೊಂದು ಆಸ್ಪತ್ರೆ ಇತ್ತು, ಇಲ್ಲೊಂದು ಶಾಲೆ ಇತ್ತು. ಅದರ ಕುರುಹಾಗಿ ಕೆಲವು ವಸ್ತುಗಳಲ್ಲಿ ಮಾತ್ರ ಸಿಗ್ತಾ ಇದೆ. ಇಲ್ಲೊಂದು ಶಿವನ ದೇವಾಲಯ ಇತ್ತಂತೆ. ಆ ಇಡೀ ದೇವಾಲಯವೇ ಸರ್ವನಾಶ ಆಗಿದೆ. ದೇಗುಲ ಇತ್ತು ಅಂತ ಹೇಳೋದಕ್ಕೆ ಅಲ್ಲಿ ಹಲವು ಊರಿನವರು ಇಲ್ಲ. ಆದ್ರೆ ಸಿಕ್ಕ ಕೆಲ ಕುರುಹುಗಳು ಅಲ್ಲಾದಂತಹ ದುರಂತದ ಭೀಕರತೆ ಮತ್ತು ತೀವ್ರತೆಯನ್ನ ನಮ್ಮೆದುರಿಗಿಡುತ್ತೆ. ತೋರಲ್ ಮಲೈನ ಪ್ರದೇಶ ಅದು. ವಯನಾಡು ಜಿಲ್ಲೆಯ ಹಲವು ಭಾಗಗಳಲ್ಲಿ ಗುಡ್ಡ ಕುಸಿತ, ಪ್ರವಾಹ ಆಗಿ ಅಲ್ಲಲ್ಲಿ ಈ ರೀತಿಯ ಸಾಕಷ್ಟು ನಾಶ, ದುರಂತ ಸಂಭವಿಸಿದೆ. ದೇವರಿಗೂ ಕೂಡ ಗಂಡಾಂತರ ಬಂದೊದಗಿದೆ.
ದೇವರನಾಡು ಕೇರಳದಲ್ಲಿ ಆದಂತಹ ಭೂಕುಸಿತದಿಂದ ಇಲ್ಲಿ ದೇವರಿಗೆ ರಕ್ಷಣೆ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾನೀಗ ಅತ್ಯಂತ ಹೆಚ್ಚು ಹಾನಿಯಾಗಿರ್ತಕ್ಕಂಥ ಚೋರಲ್ಮಲೈ ಪ್ರದೇಶದಲ್ಲಿದ್ದೀನಿ. ಈ ಒಂದು ಪ್ರದೇಶದಲ್ಲಿ ಆಗಿಂದಲೂ ಕೂಡ ಸಾಕಷ್ಟು ಮನೆಗಳು ಕೊಚ್ಚಿ ಹೋಗಿರೋದ್ರನ್ನ ನಾವು ತೋರಿಸ್ತಾ ಇದ್ವಿ. ದೃಶ್ಯಾವಳಿಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಇಲ್ಲಿದ್ದಂತಹ ಶಿವ ದೇವಸ್ಥಾನ ಇದೆ, ಸಂಪೂರ್ಣ ನಾಶ ಆಗಿರ್ತಕ್ಕಂಥದ್ದನ್ನ ನಾನಿಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವೀಗ ನೋಡ್ತಾ ಇರ್ತಕ್ಕಂಥ ಕಟ್ಟಡದ ಅವಶೇಷಗಳೇನಿವೆ ಅಂದ್ರೆ ಬೇಸ್ಮೆಂಟ್ ಏನಿದೆ ಅದಷ್ಟೇ ಕೂಡ ಉಳ್ಕೊಂಡಿರ್ತಕ್ಕಂಥದ್ದು, ಅದನ್ನ ನೀವು ಸ್ಪಷ್ಟವಾಗಿ ನೋಡ್ತಾ ಹೋಗ್ಬೋದು. ದೇವಸ್ಥಾನದ ಮುಂಭಾಗ ನಾವು ದೇವಸ್ಥಾನದ ಏನು ಗೋಪುರವನ್ನ ಇಡುವಂತ ಸ್ಥಳ ಏನಿದೆ ಆ ಸ್ಥಳ ಪ್ರವೇಶ ದ್ವಾರ ಏನಿದೆ ಆ ದ್ವಾರ ಕಾಣ್ತಾ ಇದೆ. ಇಡೀ ಸಂಪೂರ್ಣವಾದಂತಹ ದೇವಸ್ಥಾನ ಯಾವುದೂ ಕೂಡ ಕಾಣ್ತಾ ಇಲ್ಲ. ದೇವಸ್ಥಾನದ ಪರಾಂಗಣದ ದೃಶ್ಯಾವಳಿಗಳನ್ನು ನೋಡ್ಬೋದು. ಅದೇ ರೀತಿಯಾಗಿ ಗರ್ಭಗುಡಿಯನ್ನು ಕೂಡ ನೀವು ನೋಡ್ಬೋದು. ಗರ್ಭಗುಡಿ ಇರುವಂತ ಜಾಗವೂ ಕೂಡ ಕಾಣಿಸ್ತಾ ಇದೆ. ಆ ಒಂದು ಬೇಸ್ಮೆಂಟ್ ಏನಿದೆ, ಬೇಸ್ಮೆಂಟ್ ಅಷ್ಟೇ ಕೂಡ ಉಳ್ಕೊಂಡಿರ್ತಕ್ಕಂಥದ್ದು. ಇಡೀ ದೇವಸ್ಥಾನ ಸಂಪೂರ್ಣವಾಗಿ ನಾಶ ಆಗಿರ್ತಕ್ಕಂಥದ್ದನ್ನ ನೋಡ್ಬೋದು. ಇನ್ನು ಕೂಡ ಈ ಒಂದು ಪ್ರದೇಶದಲ್ಲಿ ಅಳಿದುಳಿದಿರ್ತಕ್ಕಂಥವ್ರು, ಈ ಒಂದು ನೆರೆಗೆ ಅಂದ್ರೆ ಈ ಒಂದು ಭೂಕುಸಿತಕ್ಕೆ ಸಿಕ್ಕಿರ್ತಕ್ಕಂಥವ್ರು ಅಂತವರನ್ನ ರಕ್ಷಣೆ ಮಾಡುವಂತ ಕೆಲಸಗಳು ಆಗ್ತಾನೆ ಇದೆ. ಆತರ ನಡುವೆಯೂ ಕೂಡ ಇಂಥ ಒಂದು ದುರಂತ ಸ್ಥಳಗಳನ್ನ ನಾವೀಗ ಇಲ್ಲಿ ಕಾಣಿಸಿಗ್ತಾ ಇರ್ತಾ ನೋಡಬಹುದಾಗಿರ್ತಕ್ಕಂಥದ್ದು. ಇದು ಈ ಒಂದು ಚೋರಲ್ಮಲೈ ಪ್ರದೇಶ ಏನಿದೆ, ಆ ಪ್ರದೇಶದ ದೇವಸ್ಥಾನ ಶಿವ ದೇವಸ್ಥಾನ. ಈ ಶಿವ ದೇವಸ್ಥಾನ ಸಂಪೂರ್ಣವಾಗಿ ಈ ಒಂದು ನದಿ ನೀರಿನಲ್ಲಿ ಕೊಚ್ಚಿ ಹೋಗಿರ್ತಕ್ಕಂಥದ್ದು, ಮಣ್ಣಿನಡಿ ಸಿಲುಕಿರ್ತಕ್ಕಂಥದ್ದು, ಇಡೀ ಕಟ್ಟಡ ನೀರಿನಲ್ಲಿ ಕೊಚ್ಚಿ ಹೋಗಿರ್ತಕ್ಕಂಥ ದುರಂತ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ರಿ. ಸುಮಾರು ಇದು ಬಹುಶಃ ಬಹಳ ದೊಡ್ಡ ದೇವಸ್ಥಾನ ಆಗಿರ್ತಕ್ಕಂಥದ್ದು. ಆ ಇಡೀ ದೇವಸ್ಥಾನ ಏನಿದೆ, ಆ ದೇವಸ್ಥಾನವನ್ನ ಅಲ್ಲಿಂದ ಬಂದಂತ ನೀರೇನಿದೆ, ನೀರಿನ ಸಮೇತ ಬಂದಂತ ಮಣ್ಣೇನಿದೆ, ಬೆಟ್ಟದ ಮಣ್ಣು, ಅದು ಸಂಪೂರ್ಣ ಕೊಚ್ಚಿ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದನ್ನ ಗಮನಿಸಬಹುದು. ಇದರ ಹಿಂಭಾಗದಲ್ಲಿ ರಸ್ತೆ ಇದೆ. ರಸ್ತೆ ಇರೋದ ಕಾರಣಕ್ಕಾಗಿಯೇ ಕೂಡ ಒಂದಷ್ಟು ಇಲ್ಲಿ ಮತ್ತಷ್ಟು ಅನಾಹುತಗಳು, ಅಂದ್ರೆ ಕಲ್ಲು ಗುಡ್ಡಗಳು ಈ ಕಡೆಗೆ ಬಂದಿಲ್ಲ. ಆದ್ರೆ ಕೆಸರು ಅಂತೂ ಸಂಪೂರ್ಣವಾಗಿ ಬಂದಿರತಕ್ಕಂಥದ್ದು. ರಸ್ತೆ ನೋಡ್ಬೋದು, ರಸ್ತೆ ಇದೆ ಇಲ್ಲಿ. ರಸ್ತೆಯೂ ಕೂಡ ರಸ್ತೆ ಮೇಲ್ಭಾಗದಲ್ಲಿ 4ರಿಂದ 5 ಅಡಿ ಮಣ್ಣು ತುಂಬಿಕೊಂಡಿರ್ತಕ್ಕಂಥ ದೃಶ್ಯಾವಳಿಗಳನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಈ ಗ್ರಾಮದಲ್ಲಿ ಇದ್ದಂತ ಒಂದು ಚಾವಡಿ, ಅಂದ್ರೆ ಬಹುಶಃ ಅಲ್ಲಿ ಯಾವ್ದಾದ್ರು ಕಾರ್ಯಕ್ರಮಗಳಿಗೆ ಮತ್ತೊಂದಕ್ಕೆ ಮಾಡಿರ್ತಕ್ಕಂಥ ಚಾವಡಿ ಏನಿದೆ, ಚಾವಡಿಯ ಒಂದಷ್ಟು ಅವಶೇಷಗಳು ಸದ್ಯಕ್ಕೆ ಕಾಣಸಿಗ್ತಾ ಇರ್ತಕ್ಕಂಥದ್ದನ್ನ ನೋಡ್ಬೋದು. ಮುಂದೆ ಕಾಣ್ತಾ ಇರ್ತಕ್ಕಂಥ ದೃಶ್ಯಾವಳಿ ಏನಿದೆ, ಅದು ಈ ಗ್ರಾಮದಲ್ಲಿ ಇದ್ದಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಆ ಆರೋಗ್ಯ ಕೇಂದ್ರಕ್ಕೂ ಕೂಡ ಎಫೆಕ್ಟ್ ಆಗಿರ್ತಕ್ಕಂಥದ್ದು. ಅಲ್ಲೂ ಕೂಡ ಸದ್ಯಕ್ಕೆ ಯಾರು ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ. ಒಟ್ಟಾರೆಯಾಗಿ ಹೇಳೋದಾದ್ರೆ ಕೇರಳದಲ್ಲಿ, ಅಂದ್ರೆ ದೇವರ ನಾಡು ಅಂತ ಕರ್ಸ್ಕೊಳ್ಳುವಂತ ಕೇರಳದಲ್ಲಿ ಆಗಿರ್ತಕ್ಕಂಥ ಈ ಒಂದು ಮಹಾ ದುರಂತ ಏನಿದೆ, ದುರಂತಕ್ಕೆ ಸಾಕ್ಷಿಯಾಗಿ ಮತ್ತಷ್ಟು ನಿದರ್ಶನಗಳು ಸಿಗ್ತಾ ಇರ್ತಕ್ಕಂಥದ್ದು. ಇಡೀ ದೇವಸ್ಥಾನವೇ ಕೊಚ್ಚಿ ಹೋಗಿರ್ತಕ್ಕಂಥದ್ದು. ದೇವಸ್ಥಾನದ ಸುತ್ತಮುತ್ತ ಇದ್ದಂತ ಮನೆಗಳೆಲ್ಲವೂ ಕೂಡ ನದಿಗೆ ಆಹುತಿಯಾಗಿರ್ತಕ್ಕಂತಹ ಘೋರ ದುರಂತವನ್ನು ಇಲ್ಲಿ ನಾವು ನೋಡ್ತಾ ಹೋಗ್ಬೋದಾಗಿದೆ. ಕ್ಯಾಮರಾ ಪರ್ಸನ್ ಪುಟ್ಟರಾಜು ಜೊತೆ Madhu M Chinkuruli, Asianet Suvarna News, Kerala.
S, ಈ ವಯನಾಡಿನ ದುರಂತದಲ್ಲಿ ಎಷ್ಟು ಕಳೆದು ಹೋಗಿದೆ ಅದಕ್ಕೆ ಲೆಕ್ಕ ಇಲ್ಲ. ಏನ್ ಸಿಕ್ಕಿದೆ ಅದಷ್ಟೇ ಲೆಕ್ಕ ಸಿಗ್ತಾ ಇರೋದು. 1,500ಕ್ಕೂ ಅಧಿಕ ಮಂದಿಯನ್ನ ರಕ್ಷಣೆ ಮಾಡಿದ್ದಾರೆ. ಆದ್ರೆ ನಾಪತ್ತೆಯಾದವರ ಸಂಖ್ಯೆ ಬಹಳ ದೊಡ್ಡದಿದೆ. ಇನ್ನಷ್ಟು ಹಲವರನ್ನ ರಕ್ಷಿಸಬೇಕಾಗಿದೆ. ಜೊತೆಗೆ ಮೃತರ ಶೋಧ ಕಾರ್ಯ ಏನಿದೆ, ಆ ಹೆಣಗಳಿಗಾಗಿ ಶೋಧವನ್ನ ನಡೆಸ್ತಾ ಇರುವಂತದ್ದು ಅದು ಸವಾಲಾಗಿದೆ. ಮಳೆ ಇನ್ನು ಜೋರು ಬರುತ್ತೆ ಅಂತ ಹವಾಮಾನ ಇಲಾಖೆ ಹೇಳ್ತಾ ಇದೆ. ಆದ್ರೆ ಕೊಂಚ ತಗ್ಗಿದ್ರೆ ಬಹುಶಃ ದೇವರು ಇನ್ನೊಂದಿಷ್ಟು ಕೃಪೆ ತೋರಿದ್ರೆ ಇನ್ನೊಂದಿಷ್ಟು ಜನರನ್ನ ತ್ವರಿತವಾಗಿ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಅನ್ಸುತ್ತೆ. ಅಂತದೊಂದು ಪ್ರೇಯರ್ ಅಲ್ಲಿ ಕೇರಳದಲ್ಲಿ ಕೇಳಿ ಬರ್ತಾ ಇರುವಂತದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.